Hey guys, welcome back to my channel. So ಈ ವ್ಲಾಗ್ ಬಂದು ಹಳೆ ವ್ಲಾಗ್ ಕಂಟಿನ್ಯೂಷನ್ ವ್ಲಾಗ್ ಅಂತಾನೆ ಹೇಳ್ಬೋದು. ಸೊ ನಾನು ಆಲ್ರೆಡಿ ಹಳೆ ವ್ಲಾಗಲ್ಲಿ ಹೇಳ್ದಂಗೆ ಇವತ್ತು ಮತ್ತೆ ಅಮ್ಮನ ಮನೆಯಿಂದ ಹೊರಡ್ತಾ ಇದ್ದೀನಿ. ಸೊ ಟೂ ಡೇಸ್ ಅನ್ಕೊಂಡ್ ಬಂದೆ, ಬಟ್ ಆಮೇಲೆ ಸ್ವಲ್ಪ ಕೆಲಸಗಳಿತ್ತು ಪೆಂಡಿಂಗು, ಆಮೇಲೆ ಇನ್ನೂ ಏನೋ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಎಲ್ಲ ಬಂತು. ಸೊ ಹಾಗಾಗಿ ಆಲ್ಮೋಸ್ಟ್ ಒನ್ ವೀಕೇ ಆಯಿತು. ಪ್ರತಿ ಸಲ ಅಮ್ಮನ ಮನೆಯಿಂದ ಹೊರಡ್ಬೇಕಾದ್ರೂ ಏನಾದ್ರೂ ಎಕ್ಸ್ಟ್ರಾ ಬ್ಯಾಗೇಜ್ ಅಂತೂ ಇದ್ದೇ ಇರುತ್ತೆ. ಸೊ ಈ ಸಲ ಸ್ನ್ಯಾಕ್ಸು ಅಂತ ಹೇಳಿ ಎಲ್ಲ ಮಾಡಿದ್ರು, ಮತ್ತೆ ಪಾಪುಗೆ ರಾಗಿ ಸರಿ ತುಪ್ಪ ಎಲ್ಲ ಮಾಡಿ, ಮತ್ತೆ ಅವಳಿಗೆ ಈ ಸಲ ಹೊಸ ಆಟ ಸಾಮಾನೆಲ್ಲ ತಗೊಂಡ್ ಬಂದು ಇಟ್ಟಿದ್ರು. ಸೊ ಎಲ್ಲಾನು ಪ್ಯಾಕ್ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ಸೊ ಇನ್ನೂ ಎಷ್ಟೊಂದು ಬಟ್ಟೆಗಳಾಗಿರ್ಬೋದು, ಅಸೆಸರೀಸ್ ಎಲ್ಲಾನು ಅಲ್ಲೇ ಬಿಟ್ಟಿದ್ದೀನಿ. ಸೊ ಬೇಕ್ ಬೇಕಾದಾಗ ತಗೊಂಡ್ ಬಂದ್ರೆ ಆಯ್ತು ಅಂತ ಅನ್ಬಿಟ್ಟು. ಸೊ ಆಲ್ಮೋಸ್ಟ್ ಸಂಜೆ ಒಂದು ಐದೂವರೆ ಹಂಗೆ ಹೊರಡ್ಬೇಕು ಅಂತ ಅನ್ಕೊಂಡಿದ್ವಲ್ಲ, ಇನ್ನೇನ್ ಟೀ ಕುಟ್ಕೊಂಡು ಹೊರಡೋಣ ಅಂತ ಅನ್ಬಿಟ್ಟು ಟೀಲಿ ಟೀಗೆ ಇಡ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ಇನ್ನೊಂದು ಫನಿ ಮ್ಯಾಟರ್ ಹೇಳ್ಬೇಕು ಅಂತಂದ್ರೆ, ನಾನು ಕುಕ್ಕಿಂಗ್ ಅಲ್ಲೇನೆ, ಸೊ ಈ ಅಡ್ಗೆ ವಿಚಾರದಲ್ಲಿ ಅಂತಾನೆ ಹೇಳ್ಬೇಕು ಅಂದ್ರೆ ಫಸ್ಟ್ ಕಲ್ತಿದ್ದೆ ನಾನು ಟೀ ಕಾಫಿ ಮಾಡೋದು ಅಂತ. ಆಲ್ಮೋಸ್ಟ್ ತುಂಬಾ ವರ್ಷಗಳಿಂದಾನೇ ನಾನು ಟೀ ಕಾಫಿ ಮಾಡ್ತಾ ಇದ್ದೀನಿ. ಬಟ್ ಇಷ್ಟು ವರ್ಷ ಆದ್ರೂ ನನಗೆ ಅಂದಾಜಿಲ್ದಲೇ ಟೀ ಅಂದ್ರೆ ಆ, ಅಂದಾಜಲ್ಲಿ ಟೀ ಕಾಫಿ ಮಾಡಕ್ ಬರಲ್ಲ, ಕೌಂಟ್ ಬೇಕೇ ಬೇಕು. ಸೊ ಫಸ್ಟೇ ಟೀಗೆ ಇಟ್ಕೋಬೇಕಾದ್ರೆ ಇಬ್ರ ಮೂರ್ ಜನನ ಏಳ್ ಜನನ ಇಷ್ಟು ಕೌಂಟ್ ಇಟ್ಕೊಂಡು ನಾನು ಟೀ ಕಾಫಿ ಮಾಡೋದು. ಸೊ ಅಮ್ಮ ಈಗ್ಲೂ ಬೈತಾ ಇರ್ತಾರೆ ಅಂದಾಜಲ್ಲಿ ಮಾಡೋದ್ ಕಲ್ತ್ಕೊ ಅಂತ. ಬೇರೆ ಎಲ್ಲ ಅಂದಾಜಲ್ಲಿ ಮಾಡ್ತೀನಿ, ಬಟ್ ಅದೇನೋ ಟೀ ಕಾಫಿ ಇಷ್ಟು ವರ್ಷ ಆದ್ರೂ ನನಗೆ ಅಂದಾಜಲ್ಲಿ ಮಾಡಕ್ ಬರೋದೇ ಇಲ್ಲ. ಒಂದು ಸಕ್ಕರೆ ಇದಾಗಿರುತ್ತೆ, ಇಲ್ಲ ಟೀ ಪುಡಿ ಜಾಸ್ತಿ ಆಗಿರುತ್ತೆ, ಇಲ್ಲ ನೀರ್ ಜಾಸ್ತಿ ಆಗಿರುತ್ತೆ, ಏನೋ ಒಂದ್ ಫಾಲ್ಟ್ ಮಾಡೇ ಇರ್ತೀನಿ. ಸೊ ಇದೊಂದು ಅಂದಾಜಲ್ಲಿ ಮಾಡೋದು ನಾನ್ ಕಲ್ತ್ಕೋಬೇಕು. ಆ ಸೊ ಇನ್ನೇನು ಟೀ ಕುಡಿದ್ಬಿಟ್ಟು ಎಲ್ರಿಗೂ ಬಾಯ್ ಹೇಳಿ, ಸೊ ಅದೊಂದು ತುಂಬಾ ಕಷ್ಟಕರವಾದ ಕೆಲ್ಸ, ಬಾಯ್ ಹೇಳ್ಬಿಟ್ಟು ಹೊರಡ್ಬೇಕೀಗ. ಬಾ ಕುಯ್ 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 ಕುಯ್.
ನಾನು ಬರ್ತೀನಿ ಕಣೆ.
ಹೋರಿ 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 ಹೋಗಿ ನೀನು ಕೇಳಿಕೊಳ್ಳ, ಅವ್ರು ಗೊತ್ತಾಗಲ್ಲ ಅದು.
ಬಾಯ್ ಮಾಡು ಪಪ್ಪಗ್, ಬಾಯ್ ಮಾಡು, ಬಾಯ್ ಮಾಡು, ಹೋಗ್ಲಿ ಅವ್ರು.
ಬಾಯ್
ತಲೆ ಎತ್ತು ನಿಂದು.
ಓ
ಬಾಯ್ ಬಾಯ್ ಬಾಯ್.
ಬಾಯ್ ಮಾಡು ಪುಜ್ಜಿ, ಬಾಯ್ ಮಾಡು, ಬಾಯ್ ಮಾಡು. ದೂರ ದೂರ ದೂರ.
ಬಾ ಬಾಯ್ ಬಾಯ್.
ಬಾಯ್ ಬಾಯ್ ಮಮ್ಮಿ, ಫೋನ್ ಮಾಡ್ತೀನಿ. ಬಾಯ್ ಬಾಯ್ ಅಜ್ಜಿ, ಹೋಗು. ಮನೆಗೆ ಬಂದ್ವಿ. ಬಂದು ಏನೇನು ಐಟಮ್ಸ್ಗಳಿತ್ತು ಸೊ ಅದನ್ನೆಲ್ಲ ಜೋಡಿಸ್ಕೊಂಡು ಈಗ ಎಲ್ಲ ಫುಲ್ ಸೆಟ್ ಆಯಿತು. ಪಾಪುನು ಮಲಗಿದ್ದಾಳೆ, ಅವಳಿಗೂ ಈಗ ಫುಡ್ ರೆಡಿ ಮಾಡಿಟ್ಟಿದ್ದೀನಿ, ಅವಳು ಎದ್ಮೇಲೆ ತಿನ್ನಿಸ್ಬೇಕು. ಸೊ ನಮ್ಮದು ಇನ್ನೂ ಊಟ ಇಲ್ಲ, ಊಟ ಮಾಡಬೇಕು. ಬಂದು ಮತ್ತೆ ಒಂದು ಎರಡು ದಿನ ಮತ್ತೆ ಸ್ವಲ್ಪ ಬೇಜಾರಿರುತ್ತೆ ಅಲ್ಲಿಂದ ಬಿಟ್ಟು ಬಂದಿರೋದು. ಸೊ ಏನು ಮಾಡೋದು, ಹೋಗೋದು ಬರೋದು. ಹೋಗ್ಬೇಕಾದ್ರೆ ಫುಲ್ ಖುಷಿ ಇರುತ್ತೆ ಅಮ್ಮನ ಮನೆಗೆ. ಸೊ ಬಂದಮೇಲೆ ಮತ್ತೆ ಸ್ವಲ್ಪ ಬೇಜಾರಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಅಮ್ಮನೂ ಅಷ್ಟೇ, ಈ ಈ ಸಲನೂ ಅಷ್ಟೇ ಅಮ್ಮ ಎಲ್ಲ ಫುಲ್ ಕಣ್ಣಲ್ಲೆಲ್ಲ ನೀರು ತುಂಬ್ಕೊಂಬಿಟ್ಟಿದ್ರು ಬರಬೇಕಾದ್ರೆ. ಸೊ ಫಸ್ಟ್ ಅವಾಗೆಲ್ಲ ನಾನು ಬರ್ಬೇಕಾದ್ರೆ ತುಂಬ ಫೀಲ್ ಮಾಡ್ಕೋತಿದ್ರು, ಈಗ ಮೊಮ್ಮಗಳು ಬರ್ಬೇಕಾದ್ರೆ ತುಂಬ ಫೀಲ್ ಮಾಡ್ಕೋತಾರೆ. ಸೊ ಇನ್ನೂ ಸ್ವಲ್ಪ ದಿನ ಹೋಗ್ಬೇಕು ಅವ್ರಿಗೆ ಅಡ್ಜಸ್ಟ್ ಆಗಿ, ಯಾಕಂದರೆ ಹುಟ್ದಾಗಿಂದ ಸಾಕಿ ಇದು ಮಾಡಿದ್ದಾರೆ, ಆಮೇಲೆ ಅವಳು ಬೇರೆ ಫುಲ್ಲು ತರಲೆ ಮಾಡ್ತಾರಲ್ಲ, ಸೊ ಅದನ್ನೆಲ್ಲ ತುಂಬ ಮಿಸ್ ಮಾಡ್ಕೋತಾರೆ ಅವರು. ಸೊ ಇನ್ನೂ ಸ್ವಲ್ಪ ಟೈಮ್ ಬೇಕು ಅವ್ರಿಗೆ ಅವಳನ್ನ ಬಿಟ್ಬಿಟ್ಟಿರೋಕ್ಕೆ.
ಓ ಅಳಿತಾವ.
ಹೋಗಮ್ಮ, ನಿಂಗೆ ಎಣ್ಣೆ ಹಚ್ಬೇಕಾ?
ನೀನು ಹಾಕ್ತೀಯಾ? ಎಣ್ಣೆ ಹಾಕಿ, ನೀನು ಹಾಕ್ತೀಯಾ ನನಗೆ ಎಣ್ಣೆ ಹಾಕ್ತೀಯಾ? ಎಣ್ಣೆ
ಅಪ್ಪ ಶೂ ಶೂ, ಅಷ್ಟು ಜೋರಾಗಿ ಹೊಡಿ ಪಪ್ಪ, ಪಪ್ಪಗೆ ಅಷ್ಟು ಜೋರಾಗಿ ಹೊಡಿತಾರ?
ಎಷ್ಟು ಜೋರಾಗಿ ಹೊಡೆಯೋದು?
ಊಟ ಎಲ್ಲ ಆಯ್ತು, ಇನ್ನೇನೀಗ ಮಲ್ಕೋಬೇಕು. ಸೊ ಅವನಿಗೆ ಮಸಾಜ್ ಮಾಡಿಬಿಟ್ಟು ಸೊ ಇನ್ನೇನು ಮಲಗ್ತೀನಿ ನಾನು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಅವಳ ಆಯ್ಲೆ ರೂಢಿ ಆಯ್ ಅಂತ,
Till then, love you all, take care, bye bye. Madam, bye ಮಾಡು,
ಬಾಯ್ ಮಾಡು, ಬಾಯ್ ಬಾಯ್ ಅಂತ ಮಾಡು.
ಬಾಯ್ ಮಾಡು. ಏನದು ಹೊಟ್ಟೆ ಕಾಣಿಸ್ಕೊಂಡು. ಬಾಯ್.